ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ರಾಜ್ಯ ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತ ಆರೋಪಿಸಿ ಮಾದಿಗ ಸಮುದಾಯಗಳ ಒಕ್ಕೂಟ ಅಕ್ಟೊಬರ್ 3ರಂದು ಹಮ್ಮಿಕೊಂಡಿದ್ದ ರಾಯಚೂರು ಬಂದ್ ಯಶಸ್ವಿಗೊಂಡಿದೆ. ಮಾನ್ವಿ, ದೇವದುರ್ಗ, ಸಿಂಧನೂರು, ಲಿಂಗಸುಗೂರು, ಸಿರಿವಾರ ಸೇರಿದಂತೆ ಎಲ್ಲ ತಾಲೂಕುಗಳಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ವ್ಯಾಪಾರಿಗಳು ಬಂದ್ಗೆ ತಿಳಿಸಿದ್ದಾರೆ. ಒಳ ಮೀಸಲಾತಿ ಮುಖಂಡ ಅಂಬಣ್ಣ ಆರೋಲಿಕರ್ ಮಾತನಾಡಿ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕುರಿತು ತೀರ್ಪು ನೀಡಿದೆ, ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2 ತಿಂಗಳು ಕಳೆದರೂ ಅದನ್ನು ಅನುಷ್ಠಾನಕ್ಕೆ ತರುವಲ್ಲಿ ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ ಅಂತ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. JDS ಮುಖಂಡ ಎಂ ವಿರೂಪಾಕ್ಷಿ ಮಾತನಾಡಿ, ಒಳ ಮೀಸಲಾತಿಗಾಗಿ ರಾಯಚೂರು ಬಂದ್ ಕರೆ ಜಿಲ್ಲೆಗೆ ಸೀಮಿತಗೊಳಿಸದೆ ರಾಜ್ಯ ಬಂದ್ ಕರೆ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಚಾರವನ್ನು ಸುಮಾರು 2004ರಿಂದ 2024ರವರೆಗೆ ಸುದೀರ್ಘವಾಗಿರ್ತಕ್ಕಂಥ ನ್ಯಾಯಾಂಗ ವಿಚಾರಣೆ ನಡೆದಿದೆ. ಎಲ್ಲ ರಾಜ್ಯದ ಎಲ್ಲ ಸಂಘಟನೆಗಳ, ಎಲ್ಲ ಸಮುದಾಯಗಳ ಅಹವಾಲುಗಳನ್ನು ಅತ್ಯಂತ ಸಾವಧಾನವಾಗಿ ಆಲಿಸಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥದಕ್ಕೆ ಯಾವುದೇ ರೀತಿಯ ವಿರೋಧ ಇಲ್ಲ, ಅದು ಸಂವಿಧಾನಾತ್ಮಕ. ಹಂಗಾಗಿ ರಾಜ್ಯ ಸರ್ಕಾರಗಳೇ ಪರಮ ಅಧಿಕಾರವನ್ನು ಹೊಂದಿರೋದ್ರಿಂದ ತಮ್ಮ ವಿವೇಚನೆ ಮೂಲಕ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಪರಿಶಿಷ್ಟ ಜಾತಿಯ 101, ಪರಿಶಿಷ್ಟ ಪಂಗಡದ 50 ಜಾತಿಗಳಿಗೆ 151 ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ಇದನ್ನು ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಮತ್ತು ಶೋಷಿತ ಸಮುದಾಯಗಳ ಬಗ್ಗೆ ಅಪಾರ ಕಾಳಜಿ ಇರ್ತಕ್ಕಂಥ, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಅಪಾರ ಜ್ಞಾನ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈ 60 ದಿನಗಳ ಕಾಲ ವಿಳಂಬ ಮಾಡಬೇಕಾಗಿರಲಿಲ್ಲ. ಕೇವಲ ಒಂದೇ ದಿನದಲ್ಲಿ, ಒಂದೇ ಕ್ಷಣದಲ್ಲಿ ಕ್ಯಾಬಿನೆಟಲ್ಲಿ ಒಂದೇ ಸಾಲಿನ ನಿರ್ಣಯವನ್ನು ತೆಗೆದುಕೊಳ್ಳೋದ್ರ ಮೂಲಕ ಈಗಾಗಲೇ ನಡೆದಿರ್ತಕ್ಕಂಥ ನೇಮಕಾತಿಯಲ್ಲಿ ಎಲ್ಲ ಅವಕಾಶ ವಂಚಿತ ಸಮುದಾಯಗಳಿಗೆ ನೂರಾರು ಸಾವಿರಾರು ಉದ್ಯೋಗಗಳು ಸಿಗತಕ್ಕಂಥ ಅವಕಾಶಗಳಿತ್ತು. ಒಳ ಮೀಸಲಾತಿಯನ್ನು ಜಾರಿ ಮಾಡಲಾರ್ದೇ, ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲಿಸದೇ 60 ದಿನಗಳ ಕಾಲ ಮೌನ ವಹಿಸಿರೋದು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಆತಂಕ ಸೃಷ್ಟಿಯಾಗಿದೆ. ಈ ಆತಂಕವನ್ನು ನಿವಾರಿಸ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು, ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಆ ನಿದ್ದೆಯ ಮಾಡಬೇಡವೋ ಓ ಮಾದಿಗಣ್ಣ, ಗೆದ್ದೋರ್ನ ನಂಬಬೇಡವೋ.
ನಿದ್ದೆಯ ಮಾಡಬೇಡವೋ ಓ ಮಾದಿಗಣ್ಣನೆಂದು
ಸುಪ್ರೀಂ ಕೋರ್ಟ್ ನಿನ್ನ ಕಡೆ ಕಳ್ಳಾಟ ಎಲ್ಲ ಕಡೆ.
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 ಇಲ್ಲಿ ಯಾರಿಗೆ ಅನ್ಯಾಯ ಇಲ್ಲ. ಮಾದಿಗರಿಗೆ 6%, ಬ್ಯಾಗರ್ಗೆ 5%, ಮತ್ತು ಒಡ್ರು, ಲಮಾಣಿ ಮತ್ತು ಕೊರಸರಿಗೆ ಕೊರವರಿಗೆ 3% ಮತ್ತು ಇನ್ನಿತರ ಅಲೆಮಾರಿ ಜನಾಂಗಕ್ಕೂ ಮತ್ತು ನೀರಿಂದ ದೂರ ಉಳಿದಂಥ ಜಾತಿಗೆ 1%. ಈ ರೀತಿಯಾಗಿ ನ್ಯಾಯಯುತವಾದಂಥ ಈ ಆದೇಶವನ್ನ ಸಿದ್ದರಾಮಣ್ಣವರು ಮೀನಾಮೇಷ ಮಾಡಲಾರದಂತೆ ಅತಿ ಬೇಗನೆ ಈ ಆದೇಶವನ್ನು ಅನುಷ್ಠಾನಗೊಳಿಸಲೇಬೇಕು. ಒಂದು ವೇಳೆ ಮಾದಿಗರು ಮುಂದಿನ ದಿನಗಳಲ್ಲಿ ಮಾಡಬಹುದಾದಂಥ ಹೋರಾಟಕ್ಕೆ ತಾವು ಆ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ನಮ್ಮ ಮುಂದಿನ ಹೋರಾಟ ತೀವ್ರಗೊಳಿಸ್ತಾ ಇದೆ.
30 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಆಗಸ್ಟ್ 1ರಂದು ಸರ್ವೋಚ್ಚ ನ್ಯಾಯಾಲಯ 7 ಜನರ ನ್ಯಾಯಾಧೀಶರು ಒಳ ಮೀಸಲಾತಿ ಪರವಾಗಿ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಈ ತೀರ್ಪು ರಾಜ್ಯ ಸರ್ಕಾರಗಳು ಕೂಡಲೇ ಜಾರಿಗೆ ಮಾಡಬೇಕಂತಕ್ಕಂಥ ಆದೇಶವನ್ನು ಮಾಡಿದ್ದಾರೆ. ಆಗಸ್ಟ್ 1ಕ್ಕೆ ಮಾಡಿದ್ರು ಕೂಡ 2 ತಿಂಗಳು ಗತಿಸಿದ್ರು ಕೂಡ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಾನು ಶೋಷಿತ ನಾಯಕ, ಹಿಂದುಳಿದ ನಾಯಕ, ಶೋಷಿತ ವರ್ಗಗಳಿಗೆ ನ್ಯಾಯ ಕೊಡಿಸಿನತಕ್ಕಂಥ ಸ್ವಘೋಷಿತ ನಾಯಕ, 2 ತಿಂಗಳು ಬೇಕಾಗಿತ್ತೇನಪ್ಪ ನಾನು ನಿನಗೆ? ನಾವು ಅದ್ರ ಸಲುವಾಗಿ ಹೇಳ್ತಾ ಇದೀವಿ, ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಒತ್ತಾಯವನ್ನ ರಾಯಚೂರು ಜಿಲ್ಲಾ ಬಂದ್ ಮಾಡುವ ಮೂಲಕ, ರಾಯಚೂರು ಜಿಲ್ಲಾ ಸ್ತಬ್ಧ ಮಾಡುವ ಮೂಲಕ ನಿಮಗೆ ನಾಳೆ ಬರ್ತಕ್ಕಂಥ ನಿಮಗೆ ಎಚ್ಚರಿಕೆಯ ಗಂಟೆಯನ್ನು ಕೊಡ್ತಾ ಇದೀವಿ.
ಆಗ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಸರ್ಕಾರಕ್ಕೆ.
ಕರ್ನಾಟಕದ 31 ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಬಂದನ್ನು ಮಾಡುವಂತ ಶಕ್ತಿ ಅದು ಯಾರಿಗಾದ್ರೂ ಇದ್ರೆ ಅದು ಮಾದಿಗರು, ಮಾದಿಗ ಸಮುದಾಯಗಳಿಗೆ ಇರುತ್ತದೆ. ಬಂಧುಗಳೇ, ನನ್ನ ಸಮುದಾಯ ಹಿಂದೆ ಬಿದ್ದಿದೆ, ಸಾಮಾಜಿಕ ನ್ಯಾಯ ಸಿಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾಗೆ ಶೋಷಿತ ಸಮುದಾಯಗಳ ಪರವಾಗಿ ಹೋರಾಟವನ್ನು ಮಾಡಿ ನಾನು ಇಲ್ಲಿವರೆಗೆ ತಂದು ರಥವನ್ನು ನಿಲ್ಲಿಸಿದ್ದೇನೆ. ನರಸಪ್ಪ, ಈ ರಥವನ್ನು ಹೊತ್ತುಕೊಂಡು ನೀನು ಬೆಂಗಳೂರಿವರೆಗೆ ಹೋಗಿ ಈ ವರ್ಗೀಕರಣ ಸಾಧಿಸಿಕೊಳ್ಳಂತ ಹೇಳಿ ನನಗೆ ಹೇಳಿದಂತ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇವತ್ತು ಯಾಕೆ ಈ ದೇಶದಲ್ಲಿ Congress ಸರ್ಕಾರಗಳು ಇರುವಂತ ರಾಜ್ಯಗಳಲ್ಲಿ ಈ ಆದೇಶವನ್ನ ಅನುಷ್ಠಾನಗೊಳಿಸಲಿಕ್ಕೆ ಯಾಕೆ ಹಿಂದೇಟಾಗ್ತಾ ಇದ್ದೇವೆ ಅಂದ್ರೆ, ಈಗಾಗಲೇ ಏನು AICCಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಇದಕ್ಕೊಂದು ಹೈ ಪವರ್ ಕಮಿಟಿಯನ್ನ ಮಾಡಿದ್ದಾರೆ. ನಾವು ನಿರ್ಧಾರ ತೆಗೆದುಕೊಳ್ಳುವವರೆಗೆ ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟಿನ ಆದೇಶವನ್ನ ನೀವು ಅನುಷ್ಠಾನ ಮಾಡಬಾರದಂತ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿರುವಂಥ ಕಮಿಟಿ ಆದೇಶ ಕೊಟ್ಟಿರೋದ್ರಿಂದ ರೇವಂತ್ ರೆಡ್ಡಿ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯನವರಾಗಿರ್ಬೋದು ಅದಕ್ಕೆ ಡಿಲೇ ಮಾಡಲಿಕ್ಕೆ ಕಾರಣ ಆಗಿದೆ. ಮತ್ತು ಈ ಒತ್ತಾಯವನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನೀವು ಯಾಕೆ ಬೇಗ ಅನುಷ್ಠಾನಗೊಳಿಸ್ಬೇಕಂತಂದ್ರೆ ಇಲ್ಲಿರುವಂಥ ಈ ರಾಜ್ಯದಲ್ಲಿರುವಂಥ ಯಾವುದೇ ಸರ್ಕಾರಿ ಹುದ್ದೆಗಳನ್ನ ನೀವು ತುಂಬಲೇಬಾರದು. ಒಂದು ವೇಳೆ ಆ ಹುದ್ದೆಗಳನ್ನು ತುಂಬಿದರೆ ಮಾದಿಗರಿಗೆ ಅನ್ಯಾಯ ಆಗುತ್ತೆ. ಆ ಎಲ್ಲ ಹುದ್ದೆಗಳನ್ನು ತುಂಬಿದ ನಂತರದಲ್ಲಿ ಮಾದಿಗರಿಗೆ ಉಳಿಯುವಂಥದ್ದಾದ್ರೂ ಏನು? ಅದಕ್ಕೋಸ್ಕರ ಈ ಕೂಡಲೇ ಆ ನೇಮಕಾತಿಯ ರದ್ದತಿಯನ್ನು ಮಾಡಬೇಕು ಮತ್ತು ಮಾದಿಗರಿಗೆ ಬೇಕಾದಂಥ ABCD ಒಳ ಮೀಸಲಾತಿಯ ಆದೇಶವನ್ನ ಅನುಷ್ಠಾನಗೊಳಿಸ್ಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಅವರು 5ನೇ ತಾರೀಕಿಗೆ ನಮ್ಮ ಜೊತೆ ಮಾತಾಡ್ತು ಅಂತ ಹೇಳಿದಾರೆ. ಮಾತು ಕತೆ ಏನು ಉಳಿದಿಲ್ಲ, ಜಾರಿ ಮಾಡೋದೊಂದೇ ಮಾತು. ಸಂವಿಧಾನಕ್ಕೆ ಬೆಲೆ ಕೊಡಬೇಕಾಗಿದೆ. ಸುಪ್ರೀಂ ಕೋರ್ಟ್ ಆರ್ಡರನ್ನು ವೈಲೇಷನ್ ಮಾಡೋದು ಅಥವಾ ನೆಗ್ಲೆಕ್ಟ್ ಮಾಡೋದು ಅದು ನ್ಯಾಯಾಂಗದ ವಿಳಂಬ ಆಗ್ತದೆ. ಹಂಗಾಗಿ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿರ್ತಕ್ಕಂಥ ಭರವಸೆಯನ್ನು ನೀಡಿ ರಾಜಧಾನಿಗೆ ಮರಳಬೇಕನ್ನೋ ನಮ್ಮ ಆಗ್ರಹ. ಒಂದು ವೇಳೆ 5ನೇ ತಾರೀಕಿಗೆ ನಮ್ಮ ಜೊತೆ ಮಾತಾಡಿ ಮತ್ತೆ ವಿಳಂಬ ಮಾಡ್ತಕ್ಕಂಥ ಸಾಧ್ಯತೆಗಳಿದ್ರೆ ಈ ರಾಯಚೂರಿನ ಹೋರಾಟ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದ ತೀವ್ರತರದ ಸ್ವರೂಪವನ್ನು ಪಡಿತದೆ. ಅದಕ್ಕೆ ಅವಕಾಶ ಕೊಡಬಾರ್ದು ಸಿದ್ದರಾಮಯ್ಯನವರು. ಯಾಕಂದರೆ ಚುನಾವಣಾ ಮುನ್ನ ಚಿತ್ರದುರ್ಗದಲ್ಲಿ 8 ಲಕ್ಷ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯದವರು ಸೇರಿದಾಗ ಬಹಳ ಸ್ಪಷ್ಟವಾಗಿ ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದಾರೆ. ಅವತ್ತು ರಾಜ್ಯದ ಹೈಕಮಾಂಡ್ ಕೂಡ ಅವರ ಪಕ್ಕದಲ್ಲಿತ್ತು. ಅವರೆಲ್ಲರೂ ಕೂಡ ಚಿತ್ರದುರ್ಗದಲ್ಲಿ ನಮ್ಮ ಸರ್ಕಾರ ಬಂದ ಮೊದಲ ದಿನ, ಮೊದಲ ಅಧಿವೇಶನ, ಮೊದಲ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದು ಒಳ ಮೀಸಲಾತಿ ಜಾರಿ ಮಾಡ್ತು ಅಂತ ಹೇಳಿದರು. 1.5 ವರ್ಷ ಆಯಿತು. ಅದಾದ ನಂತರ ಮತ್ತೆ ಸುಪ್ರೀಂ ಕೋರ್ಟ್ ಕೂಡ ಅವರಿಗೆ ಬೆಂಬಲವಾಗಿ ನಿಂತಾಗ ಮತ್ತೆ ಅನಗತ್ಯವಾಗಿರ್ತಕ್ಕಂಥ ವಿಳಂಬನ ಮಾಡೋದು ಅದು ಸಂವಿಧಾನ ಬಾಹಿರ ಆಗ್ತದೆ, ನ್ಯಾಯಾಂಗ ನಿಂದನೆ ಆಗ್ತದೆ. ಹಂಗಾಗಿ ಸಿದ್ದರಾಮಯ್ಯನವರು ಯಾವುದೇ ಕಾರಣವನ್ನು ಮುಂದೂಡಲಾರ್ದನೆ, ಯಾವುದೇ ಪ್ರಭಾವಕ್ಕೊಳಗಾಗಲಾರ್ದನೆ, ಯಾವುದೇ ರೀತಿಯ ವಿಳಂಬಗಳನ್ನು ಅವರು ಮೀನಾಮೇಷ ಮಾಡಲಾರ್ದನೆ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ಬೇಕನ್ನೋದು ನಮ್ಮ ರಾಯಚೂರು ಬಂದಿನ ಆಗ್ರಹ. ಅದಕ್ಕೋಸ್ಕರ 5ನೇ ತಾರೀಕು ಜೊತೆ ಅವ್ರ ಜೊತೆ ಮುಕ್ತ ಜೊತೆ ಮಾತಾಡ್ತೀವಿ ನಮ್ಮ ನಿಯೋಗ. ಒಂದು ವೇಳೆ ಅವರ ನಡೆ ಮತ್ತು ನುಡಿ ವಿಫಲ ಆಗ್ತಕ್ಕಂಥ ಸಾಧ್ಯತೆಗಳಿದ್ರೆ ಖಂಡಿತ ದೊಡ್ಡ ಮಟ್ಟದ ಹೋರಾಟವನ್ನು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಎದುರಿಸಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.